ವೀಕ್ಷಕರೇ ನಮಸ್ಕಾರ. ಕಳೆದೊಂದು ವಾರದಿಂದ ಮುಗ್ಧ ಹಸುಗಳ ಮೇಲೆ ರಾಜಾರೋಷವಾಗಿ ವಿಕೃತಿ ನಡೆಸುವ ಘಟನೆಗಳು ನಡೆಯುತ್ತೆ. ಚಾಮರಾಜಪೇಟೆಯಲ್ಲಿ ಮನೆಯೊಂದರ ಶೆಡ್ಡಿನಲ್ಲಿ ಕಟ್ಟಿಹಾಕಿದ್ದ ಮೂರು ಹಸುಗಳ ಕೆಚ್ಚಲು ಕತ್ತರಿಸಿದ ಘಟನೆ ನಡೆದ ನಂತರ ಮೈಸೂರು ಜಿಲ್ಲೆಯ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹರಕೆಯ ರೂಪದಲ್ಲಿ ಅರ್ಪಿಸಿದ್ದ ನಂದಿ ಕರುವಿನ ಬಾಲವನ್ನ ತುಂಡರಿಸಿದ ಪ್ರಕರಣ ನಡೆದಿತ್ತು. ಇದೀಗ ಹೊನ್ನಾವರದಲ್ಲಿ ಗಬ್ಬದ ಹಸುವನ್ನ ಕತ್ತರಿಸಿ ಹೊಟ್ಟೆಯೊಳಗಿದ್ದ ಕರುವನ್ನ ಎಳೆದು ಬಿಸಾಡಿ ಮಾಂಸವನ್ನ ಕೊಂಡೊಯ್ದ ಅಮಾನವೀಯ ಘಟನೆ ಮೊನ್ನೆಯಷ್ಟೇ ನಡೆದಿದೆ. ಮುಕ್ತ ಹಸುಗಳ ಮೇಲೆಯೇ ಈ ರೀತಿಯ ಟಾರ್ಗೆಟ್ ವಿಕೃತಿ ಯಾಕೆ? ಹಸುಗಳು ಮುಗ್ಧತೆಯಿಂದ ಕೂಡಿದ ಭಾವಜೀವಿಗಳು, ಯಾರಿಗೂ ಉಪದ್ರ ಕೊಡದ ಪಾಪದ ಜೀವಿಗಳು. ಇಂತಹ ಹಸುಗಳ ಕೆಚ್ಚಲು ಕತ್ತರಿಸಲು, ಬಾಲ ಕತ್ತರಿಸಲು, ಗರ್ಭ ಧರಿಸಿದ ಹಸುವಿನ ಕತ್ತು ಕೊಯ್ದು ಹೊಟ್ಟೆಯನ್ನ ಕತ್ತರಿಸಿ ಕರುವನ್ನ ಎಳೆದು ಬಿಸಾಡಲು ಮನುಷ್ಯನಾದವನಿಗೆ ಮನಸ್ಸು ಬಾರದು. ಈ ರೀತಿಯ ಅಮಾನವೀಯ ಪಾಶವೀ ಕೃತ್ಯ ಎಸಗಲು ರಾಕ್ಷಸರಿಂದ ಮಾತ್ರ ಸಾಧ್ಯ. ಹಾಗಾದರೆ ಈ ಕೃತ್ಯಗಳು ಪುನರಪಿ ನಡೆಯುತ್ತಿರುವುದೇಕೆ ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡಲೇಬೇಕು. ಹಿಂದೂಗಳ ಭಾವನೆಯನ್ನ ಕೆರಳಿಸಲೆಂದೇ ಇಂತಹ ಕೃತ್ಯಗಳನ್ನ ಎಸಗಲಾಗ್ತಾ ಇದೆಯಾ? ಗೋವುಗಳನ್ನು ಹಿಂದೂಗಳು ಪೂಜ್ಯ ಭಾವನೆಯಿಂದ ಗೌರವಿಸ್ತಾರೆ, ನಡೆದಾಡುವ ದೇವರು ಎಂದೇ ಪರಿಗಣಿಸ್ತಾರೆ. ಈ ಭಾವನೆಯನ್ನು ಕೆಣಕಲೆಂದೇ ಗೋವುಗಳ ಮೇಲೆ ಪಾಶವೀ ಕೃತ್ಯ ಎಸಗಲಾಗ್ತಾ ಇದೆಯಾ? ಹಿಂದೂಗಳನ್ನ ಕೆಣಕಲೆಂದೇ ಮತಾಂಧರರು ಇಂತಹ ಕೃತ್ಯ ಮಾಡುತ್ತಿದ್ದಾರ? ಈ ಟಾರ್ಗೆಟ್ ಕೃತ್ಯದ ಹಿಂದೆ ವ್ಯವಸ್ಥಿತ ಷಡ್ಯಂತ್ರವೇನಾದ್ರೂ ಇದೆಯಾ ಎಂಬೆಲ್ಲಾ ಪ್ರಶ್ನೆಗಳು ಈಗ ಅನೇಕರನ್ನ ಕಾಡ್ತಾ ಇದೆ. ಸರಕಾರದ ಓಲೈಕೆ ರಾಜಕಾರಣವೇ ಈ ರೀತಿಯ ಕೃತ್ಯಗಳಿಗೆ ಕಾರಣವಾ? ಚಾಮರಾಜಪೇಟೆಯಲ್ಲಿ ನಡೆದ ಕೆಚ್ಚಲು ಕತ್ತರಿಸಿದ ಪ್ರಕರಣದಲ್ಲಿ ಓರ್ವನನ್ನ ಬಂಧಿಸಿ ಆತ ಮಾನಸಿಕ ಅಸ್ವಸ್ಥ ಎಂದು ಮಾನ್ಯ ಗೃಹ ಸಚಿವರೇ ಹೇಳಿಕೆ ನೀಡಿ ಅಷ್ಟು ಗಂಭೀರ ಪ್ರಕರಣಕ್ಕೆ ತಿಲಾಂಜಲಿ ಹಾಕುವ ಪ್ರಯತ್ನ ಮಾಡಿದರು. ಇನ್ನು ಚಾಮರಾಜಪೇಟೆಯ ಸ್ಥಳೀಯ ಶಾಸಕರು ಕೂಡ ಹಸುವಿನ ಮಾಲೀಕನಿಗೆ 3 ಹಸುಗಳನ್ನ ನೀಡುತ್ತೇನೆ ಎಂದು ನಾಟಕ ಮಾಡಿದ್ದು ಬಿಟ್ರೆ ಅಮಾನವೀಯ ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ಕೊಡುತ್ತೇನೆ ಎಂದು ಬಾಯಿ ತಪ್ಪಿ ಕೂಡ ಹೇಳಿಲ್ಲ. ಅಷ್ಟಕ್ಕೂ ಏಕಕಾಲದಲ್ಲಿ 3 ಹಸುಗಳ ಕೆಚ್ಚಲು ಕತ್ತರಿಸಲು ಒಬ್ಬನಿಂದ ಸಾಧ್ಯವೇ ಇಲ್ಲ ಅನ್ನೋದು ಚಿಕ್ಕ ಮಕ್ಕಳಿಗೂ ಗೊತ್ತಿದೆ. ಅಂಥದ್ರಲ್ಲಿ ಸರ್ಕಾರದ ಘನತೆವೆತ್ತ ಗೃಹ ಮಂತ್ರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಲು ಪೊಲೀಸರಿಗೆ ಆದೇಶ ಮಾಡುವುದನ್ನ ಬಿಟ್ಟು ತಾವೇ ಈ ಪ್ರಕರಣಕ್ಕೆ ಇತಿಶ್ರೀ ಹಾಡಲು ನೋಡುತ್ತಿದ್ದಾರೆ ಅಂದ್ರೆ ಓಲೈಕೆ ರಾಜಕಾರಣ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ರಾಜ್ಯದ ಜನತೆ ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯ ಓಲೈಕೆ ರಾಜಕಾರಣದ ಕಾರಣಕ್ಕೆ ಇವತ್ತು ರಾಜ್ಯದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ರಾಜ್ಯದ ಪುಂಡು ಪೋಖರಿ ಮತಾಂಧರುಗಳಿಗೆ ಭಯವೇ ಹೊರಟು ಹೋಗಿದೆ. ನಾವೇನ್ ಮಾಡಿದ್ರು ನಮ್ಮನ್ನ ಬಚಾವ್ ಮಾಡಲು ಸರ್ಕಾರವೇ ಇದೆ ಎಂಬ ವಿಶ್ವಾಸ ಅವರಿಗೆ ಬಂದಿದೆ. ಹೀಗಾಗಿಯೇ ಇಂತಹ ಕೃತ್ಯಗಳು ರಾಜಾರೋಷವಾಗಿ ನಡೆಯುತ್ತಿದೆ. ಪ್ರಾಣಿದಯಾ ಸಂಘಗಳ ಮೌನ.
ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಬೇಕು ಎಂದು ಹೇಳಿದಾಗ ನಾಯಿಗಳಿಗಿಂತ ವೇಗವಾಗಿ ಓಡಿಕೊಂಡು ಬಂದು ಪ್ರಾಣಿಗಳ ಮೇಲೆ ದಯೆಯನ್ನ ತೋರಿಸುವ ಸಂಘಟನೆಗಳು ಕಂಬಳ, ಜಲ್ಲಿಕಟ್ಟು ಮುಂತಾದ ಸಾಂಪ್ರದಾಯಿಕ ಆಚರಣೆಯಲ್ಲಿ ಪ್ರಾಣಿಗಳ ಮೇಲೆ ಹಿಂಸೆ ನಡೆಸಲಾಗುತ್ತದೆ ಎಂದು ನಿಷೇಧಿಸಲು ಹೊರಡುವ ಪ್ರಾಣಿ ದಯಾ ಸಂಘಟನೆಗಳು ಗೋವನ್ನ ಇಷ್ಟು ಅಮಾನವೀಯ ರೀತಿಯಲ್ಲಿ ಹತ್ಯೆ ನಡೆಸಿದಾಗ ಮಾತ್ರ ಜಾಣ ಮೌನ ವಹಿಸುತ್ತದೆ. ರಾಜ್ಯದಲ್ಲಿ ಇಷ್ಟೆಲ್ಲಾ ಹಸುಗಳ ಮೇಲೆ ದೌರ್ಜನ್ಯ ಪ್ರಕರಣಗಳು ಸಂಭವಿಸುತ್ತಿದ್ರು ಈ ಸಂಘಟನೆಗಳು ಮಾತ್ರ ಗಾಢ ನಿದ್ರೆಯಿಂದ ಹೊರಬಂದಂತೆ ಕಾಣುತ್ತಿಲ್ಲ. ಗೋಹತ್ಯೆ ನಿಷೇಧ ಕಾನೂನು ಪೇಪರಿಗಷ್ಟೇ ಸೀಮಿತವ? ರಾಜ್ಯದಲ್ಲಿ ಗೋಹತ್ಯೆ ನಿಯಂತ್ರಣ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ 2020 ಅಸ್ತಿತ್ವದಲ್ಲಿದೆ. ಆದ್ರೂ ಜಾನುವಾರುಗಳ ಹತ್ಯೆಯಂತೂ ನಿಲ್ಲುತ್ತಿಲ್ಲ. ಅದರಲ್ಲೂ ಗಬ್ಬದ ದನಗಳನ್ನ ಕೂಡ ಬಿಡದೆ ರಾಜಾರೋಷವಾಗಿ ಹತ್ಯೆ ಮಾಡುತ್ತಾರೆ ಅಂತಾದ್ರೆ ಕಾನೂನುಗಳಿಗೆ ಯಾವುದೇ ಬೆಲೆ ಇಲ್ಲ ಅಂತಾನೆ ಅರ್ಥ. ಈ ಕಾಯ್ದೆಯ ಪ್ರಕಾರ ಯಾವನೇ ವ್ಯಕ್ತಿ ಜಾನುವಾರನ್ನ ಅಂದ್ರೆ ಗೋವನ್ನು ವಧಿಸುವುದು, ವಧಿಸಲು ಮಾರುವುದು, ವಧಿಸಲು ಒಪ್ಪಿಗೆಯನ್ನ ನೀಡುವುದು ಶಿಕ್ಷಾರ್ಹ ಅಪರಾಧ. ಆದರೆ ಈಗ ಆಗುತ್ತಿರುವುದು ಮಾತ್ರ ಈ ಕಾನೂನಿಗೆ ತದ್ವಿರುದ್ಧ. ರಾಜ್ಯದಲ್ಲಿ ಜಾನುವಾರು ಸಂರಕ್ಷಣೆಯ ಕಾನೂನು ಜಾರಿಯಲ್ಲಿದ್ರೂ ಅಕ್ರಮ ದನಗಳ ಸಾಗಾಟ ಮಾತ್ರ ಎಗ್ಗಿಲ್ಲದೆ ನಡೆಯುತ್ತಿದೆ. ಈಗೀಗ ಹಸುಗಳನ್ನ ರಾಜಾರೋಷವಾಗಿಯೇ ಹಿಂಸಿಸುತ್ತಿದ್ದಾರೆ. ರಕ್ಷಣೆ ನೀಡಬೇಕಾದ ಸರ್ಕಾರ ಮತ್ತು ಅದರ ಮಂತ್ರಿಗಳು ಓಲೈಕೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಗೋವು ಪೂಜಕರ ಮೌನ ಕೂಡ ಇದಕ್ಕೆ ಕಾರಣ. ಗೋವನ್ನ ಪೂಜನೀಯ ಭಾವದಿಂದ ನೋಡುವ ಸಮಾಜ ಈ ರೀತಿಯ ಅಮಾನವೀಯ ಘಟನೆಯಾದಾಗ ಕನಿಷ್ಠ ಪಕ್ಷ ಸಣ್ಣ ದನಿಯಲ್ಲಿ ಆದ್ರೂ ಖಂಡಿಸುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ದೀಪಾವಳಿಯ ಗೋಪೂಜೆಯ ದಿನದಂದು ಗೋವನ್ನು ಮಾತೆ ಎಂದು ಪೂಜಿಸಿದರಷ್ಟೇ ಸಾಲದು, ಈ ರೀತಿಯ ಘಟನೆಗಳಾದಾಗ ಖಂಡಿಸುವ ಕ್ಷಾತ್ರ ಗುಣವನ್ನು ಬೆಳೆಸಿಕೊಳ್ಳಬೇಕು. ಅದು ಬೆಂಗಳೂರಿನಲ್ಲಿ ಆಗಿದ್ದು ನಮ್ಮೂರಿನಲ್ಲಿ ಅಲ್ಲ. ನಮ್ಮ ಮನೆಗೆ ನಂದಿನಿ ಹಾಲು ಬರುತ್ತೆ, ಹಾಗಾಗಿ ದನಗಳ ರಕ್ಷಣೆಯನ್ನ ಸಂಘಟನೆಗಳು ಮಾಡಿಕೊಳ್ಳಲಿ ಎನ್ನುವ ಯೋಚನೆಯಿಂದ ಹೊರಬರಬೇಕು. ನಮ್ಮ ಮನೆಗೆ ಬರುವ ನಂದಿನಿ ಹಾಲಿಗೂ ಜಾನುವಾರುಗಳೇ ಬೇಕು ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾಗರಿಕರು ಎಚ್ಚೆತ್ತುಕೊಳ್ಳದಿದ್ದರೆ ಈ ಕೃತ್ಯಗಳು ನಿರಾತಂಕವಾಗಿ ನಡೆಯುತ್ತಾ ಇರುತ್ತದೆ ಅನ್ನೋದು ಸತ್ಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.